ಎಷ್ಟೇ ಬೋಳ ತಲೆ ಇದ್ದರೂ ಕೂಡ ನಾವು ಎಷ್ಟು ವೇಗವಾಗಿ ಕೂದಲು ಬೆಳೆಸ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಿ ನೋಡಿದ ತಕ್ಷಣ ನೀವು ಕೂಡ ಟ್ರೈ ಮಾಡಿಬಿಡಿ. ನಿಮ್ಮ ಬೋಳ ನೆತ್ತಿಯಲ್ಲಿ ಕೂಡ ನಿಮ್ಮ ಕೂದಲು ವೇಗವಾಗಿ ಬೆಳೆಯುತ್ತೆ. ಮತ್ತು ನೀವು ಉದ್ದ ಆದಮೇಲೆ ಮತ್ತೆ ಮತ್ತೆ ಜಾಸ್ತಿನೇ ಕಟ್ ಮಾಡ್ತಾ ಹೋಗ್ತೀರಾ, ಅಷ್ಟು ವೇಗವಾಗಿ ಕೂದಲು ಬೆಳವಣಿಗೆ ಆಗುತ್ತೆ. ಹಾಗಿದ್ರೆ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, welcome back to our my channel. ಇವತ್ತು ವೀಕ್ಷಕರೇ ನಿಮಗಾಗಿ ಈ ಬ್ಯೂಟಿ ಟಿಪ್ಸ್ ಅನ್ಬೋದು, ಹಾಗೆ ನಿಮಗಾಗಿ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಿದ್ರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ನಾನು ಇವಾಗ ನೋಡಿ ಸ್ನೇಹಿತರೆ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಕೂಡ ನಾವು ಕೆಂಪಾಗಿರುವಂಥ ಈರುಳ್ಳಿ ತೊಗೊಂಡ್ರೆ ಸ್ವಲ್ಪ ರಿಸಲ್ಟ್ ಜಾಸ್ತಿನೇ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನೀವು ಕೂಡ ಖಂಡಿತವಾಗಿ ಈರುಳ್ಳಿದಲ್ಲಿ ಒಂದು ಬಿಳಿ ಈರುಳ್ಳಿ ಮತ್ತು ಕೆಂಪು ಈರುಳ್ಳಿ ಕೂಡ ಸಿಕ್ಕೇ ಸಿಗುತ್ತೆ. ನಾನು ಸ್ವಲ್ಪ ಕೆಂಪು ಭಾಗ ಇರುವಂಥದ್ದು ಈರುಳ್ಳಿ ತೊಗೊಂಡ್ಬಿಡಿ. ಆಮೇಲೆ ಈರುಳ್ಳಿ ಮೇಲಿನ ಸಪ್ಪೆ ತಕ್ಕೋಬೇಕು, ಕಟ್ ಮಾಡಿ. ಇವಾಗ ಒಂದು ತುರುವೆ ತೊಗೊಂಡು ಅದರಲ್ಲಿ ಸ್ವಲ್ಪ ಈ ರೀತಿ ತುರ್ಕೊಂಡು ತೊಗೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿಯಿಂದ ನಮ್ಮ ತಲೆಯಲ್ಲಿ ಕೂದಲು ಬೆಳವಣಿಗೆ ಆಗುತ್ತೆ, ಹಾಗೆ ದಟ್ಟವಾಗಿ ಕೂಡ ಬೆಳವಣಿಗೆ ಆಗುತ್ತೆ. ಎಷ್ಟೇ ತಲೆಯಲ್ಲಿ ಜಾಸ್ತಿ ಕೂದಲು ಗ್ರೋತ್ ಆಗ್ತಾ ಇಲ್ಲ, ನಾನು ಕೂದಲು ಜಾಸ್ತಿ ತಲೆ ಬೋಳಾಗಿರುವಂಥದ್ದಿದ್ದಾಗ ಈ ಥರ ಇರುವಂಥದ್ದು ಟಿಪ್ಸ್ ಟ್ರೈ ಮಾಡಿ ನೋಡಿ. ನಿಮ್ಮ ಬೋಳ ನೆತ್ತಿಯಲ್ಲಿ ಕೂಡ ಕೂದಲು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೋಡಿ, ಜೆಂಟ್ಸಲ್ಲಿ ಲೇಡೀಸಲ್ಲಿ ಎಲ್ರಿಗೂ ತಲೆಯಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ, ಹಾಗಾಗಿ ಯಾರಾದರೂ ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ತುರ್ಕೊಂಡು ತೊಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು, ಆದರೂ ಕೂಡ ಸ್ವಲ್ಪ ಈ ಥರ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುವಂಥದ್ದು. ನೋಡಿ, ಒಂದು ಪೂರ್ತಿ ಈರುಳ್ಳಿ ಎಲ್ಲನೂ ಕೂಡ ತುರ್ಕೊಂಡು ತೊಗೋಬೇಕು. ನೋಡಿ, ಇಷ್ಟೇ ಎಷ್ಟು ಚೆನ್ನಾಗಿ ನಮ್ಮ ತಲೆಯಲ್ಲಿ ಅಪ್ಲೈ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ನಮ್ಮ ತಲೆಯಲ್ಲಿ ಕೂದಲು ಒಂದೇ ವಾರದಲ್ಲಿ ಸ್ವಲ್ಪ ಬೆಳವಣಿಗೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ನಮ್ಮ ತಲೆಯಲ್ಲಿ ಕೂದಲೇ ಬರ್ತಾ ಇಲ್ಲ ಅಂದವರು ಕೂಡ ಈ ಥರ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಈರುಳ್ಳಿ ಎಲ್ಲನೂ ಕೂಡ ತುರ್ಕೊಂಡು ತೊಗೊಂಡಿದ್ದೀನಿ. ತುರ್ಕೊಂಡಾದ್ಮೇಲೆ ನೋಡಿ, ಈ ಥರ ಸ್ವಲ್ಪ ಸೋಸೋದು ತೊಗೊಂಡು ಅದರಲ್ಲಿ ನೀವು ಇವಾಗ ತುರಿದಿರುವಂಥ ಈರುಳ್ಳಿ ಹಾಕಿ ಚೆನ್ನಾಗಿ ತುರಿದಿರುವಂಥ ಈರುಳ್ಳಿಯಲ್ಲಿರುವಂಥದ್ದು ನೀರಿನ ಅಂಶ ತೆಗಿಬೇಕು ನೋಡಿ. ಈರುಳ್ಳಿಯಲ್ಲಿ ತುಂಬಾ ಶಕ್ತಿಶಾಲಿ ಇರುವಂಥದ್ದು ಇರೋ ಈರುಳ್ಳಿ ನೋಡಿ. ಹಾಗಾಗಿ ಈರುಳ್ಳಿ ತಿನ್ನೋದ್ರಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಕೂದಲು ಬೆಳವಣಿಗೆ ಆಗಬೇಕು ಅಂದರೂ ಕೂಡ ತಲೆಗೆ ಕೂಡ ಅಪ್ಲೈ ಮಾಡ್ಬೋದು. ಇವಾಗ ನಾನು ಈರುಳ್ಳಿಯಿಂದ ರಸ ತೆಕ್ಕೊಂಡಿದ್ದೀನಿ. ಈರುಳ್ಳಿ ರಸ ಚೆನ್ನಾಗಿ ಬಂದಿರುವಂಥದ್ದು ನೋಡಿ. ಫ್ರೆಶ್ಶಾಗಿ ಈರುಳ್ಳಿ ರಸ ತೊಗೊಂಡು ನಾವು ಈ ಥರ ಅಪ್ಲೈ ಮಾಡ್ತಾ ಇರಬೇಕಾಗತ್ತೆ ನೋಡಿ. ಈರುಳ್ಳಿ ರಸ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ಕೂಡ ಹಾಕ್ತೀನಿ. ಕೊಕೊನಟ್ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೊಂಡು ನೋಡಿ, ಇದರಿಂದ ಕೂಡ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು. ಇವಾಗ ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿಯಲ್ಲಿ ಕೊಬ್ಬರಿ ಎಣ್ಣೆ ಪೂರ್ತಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಲ್ಲಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಗೆ ಬಿಟ್ಬಿಡಬೇಡಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸ ಹಿಂಡ್ತಾ ಇದ್ದೀನಿ ನೋಡಿ. ಅದು ಕೂಡ ಒಂದು ಸ್ಪೂನಷ್ಟು ರಸ ಹಿಂಡ್ಕೋಬೇಕು. ಲಿಂಬೆಹಣ್ಣಿನ ರಸ ಯಾಕಪ್ಪ ತಲೆಯಲ್ಲಿ ಯೂಸ್ ಮಾಡಬೇಕಂದ್ರೆ, ನಮ್ಮ ತಲೆಯಲ್ಲಿ ಹೊಟ್ಟಿನ ಸಮಸ್ಯೆ, ತಲೆ ಜಾಸ್ತಿ ತುರಿಸ್ತಾ ಇರುವಂಥದ್ದು, ಮತ್ತು ತಲೆಯಲ್ಲಿ ಸ್ವಲ್ಪ ಅಲ್ಲಲ್ಲೂ ಜಾಸ್ತಿ ಏನು ಕೂಡ ಸಮಸ್ಯೆ ಇರೋರಿಗೂ ಕೂಡ ಯೂಸ್ ಆಗುತ್ತೆ.
ಈ ಥರ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ನನ್ನ ತಲೆ ಚೆನ್ನಾಗಿ ಸ್ವಲ್ಪ ರಾತ್ರಿ ಹೊತ್ತಿಗೆ ಇದು ಮಸಾಜ್ ಕೊಡಬೇಕಾಗತ್ತೆ, ಬೆಳಗ್ಗೆ ಸ್ನಾನ ಮಾಡಬೇಕು. ನಾನು ಇವಾಗ ರಾತ್ರಿ ಹೊತ್ತಿಗೆ ಈ ಥರ ತಲೆಗೆ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಬೆರಳಿನ ಸಹಾಯದಿಂದ ತಲೆ ಹಚ್ಚಿ ಪೂರ್ತಿ ಮಸಾಜ್ ಕೊಡಿ. ಬುಡದಲ್ಲಿ ಮಾತ್ರ ಚೆನ್ನಾಗಿ ಮಸಾಜ್ ಕೊಡಬೇಕು. ಜಾಸ್ತಿ ಬುಡದಲ್ಲಿ ಹಚ್ಕೊಂಡ್ವಿ ಅಂದರೆ ನಮಗೆ ತಲೆ ಬೆಳವಣಿಗೆ ಕೂದಲು ಆಗೋದಕ್ಕೆ ಸಾಧ್ಯ ಆಗುತ್ತೆ ನೋಡಿ. ಹಾಗೆ ನೋಡಿ, ಈ ರೀತಿ ಎಲ್ಲೆಲ್ಲಿ ಕೂದಲು ಇಲ್ಲ ಅಂತೀವಲ್ಲ ಅಲ್ಲೆಲ್ಲ ಜಾಸ್ತಿ ಹಚ್ಕೋಬೇಕಾಗತ್ತೆ. ಈ ಥರ ನೀವು ವಾರದಲ್ಲಿ ನಾಲ್ಕು ಸರ್ತಿ ಐದು ಸರ್ತಿ ಮಾಡಿದ್ರು ಕೂಡ ಪರವಾಗಿಲ್ಲ. ಖಂಡಿತವಾಗಿ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಹೊತ್ತಿಗೆ ಸ್ನಾನ ಮಾಡಬೇಕಾಗತ್ತೆ. ಈ ರೀತಿ ಮಸಾಜ್ ಕೊಟ್ಕೊಂಡು ಹಾಗೆ ಮಲ್ಕೋಬೇಕು. ಬೆಳಗ್ಗೆ ಹೊತ್ತಿಗೆ ಮತ್ತು ಚೆನ್ನಾಗಿ ಸ್ನಾನ ಮಾಡಬೇಕು. ಈರುಳ್ಳಿ ವಾಸನೆ ಎಲ್ಲನೂ ಕೂಡ ಹೊಂಟೋಗುತ್ತೆ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಿಮಗೂ ಕೂಡ ಇವತ್ತಿನ ಯೂಸ್ಫುಲ್ ಆಗುವಂಥ ಹೇರ್ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆದರೆ ನಮಗೂ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೂಡ ಕೇಳ್ಕೊತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಬಾಯ್ ಬಾಯ್, ಧನ್ಯವಾದ.